ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಭಾರೀ ಮಳೆ ಸುರಿಯುತ್ತಾ ಇದೆ. ಇದರ ಜೊತೆಗೆ ಪಶ್ಚಿಮ ಘಟ್ಟದಲ್ಲೂ ನಿರಂತರವಾಗಿ ಭಾರೀ ಮಳೆ ಸುರಿಯುತ್ತಾ ಇದೆ. ಹೀಗಾಗಿ ಜಿಲ್ಲೆಯ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ಪ್ರಮುಖವಾಗಿ ನೇತ್ರಾವತಿ, ಕುಮಾರಧಾರ, ಫಲ್ಗುಣಿ, ಶಾಂಭವಿ ಈ ರೀತಿಯಾದಂಥ ಎಲ್ಲ ನದಿಗಳು ಇವತ್ತು ತುಂಬಿ ಹರಿತಾ ಇದೆ. ಅದು ಎಲ್ಲವೂ ಸಮುದ್ರ ಸೇರಲು ಬಹಳಷ್ಟು ವೇಗವಾಗಿ ಹರಿದು ಬರ್ತಾ ಇದೆ. ನಾವು ಈಗ ಗಮನಿಸ್ಬೋದು, ಆ ಸಮುದ್ರಕ್ಕೆ ಸೇರ್ತಾ ಇರುವಂಥ ನೇತ್ರಾವತಿ ನದಿ ಇದು. ಧರ್ಮಸ್ಥಳದಿಂದ ಬರುವಂಥ ನೇತ್ರಾವತಿ ನದಿ ಏನಿದೆ ಇವತ್ತು ಸಮುದ್ರಕ್ಕೆ ಸೇರ್ಲಿಕ್ಕೆ ಬರ್ತಾ ಇದೆ. ಈ ಪ್ರದೇಶ Mangaluru ಇನ ಜಪ್ಪಿನ ಮೊಗರು ಪ್ರದೇಶ. ಈ ಪ್ರದೇಶದಿಂದ ಕೇವಲ ಒಂದೆರಡು ಕಿಲೋಮೀಟರ್ನಲ್ಲಿ ನೇರವಾಗಿ ಸಮುದ್ರಕ್ಕೆ ಸೇರ್ಲಿಕ್ಕೆ ಈ ನದಿ ಹರಿದು ಬರ್ತಾ ಇರುವಂಥದ್ದು. ಇಡೀ ನದಿ ಸಂಪೂರ್ಣವಾಗಿ ತುಂಬಿ ಹರಿತಾ ಇದೆ. ಆ ಮಣ್ಣು ಮಿಶ್ರಿತವಾದಂಥ ನೀರನ್ನು ಗಮನಿಸುತ್ತಿದ್ರೆ ಇದು ಪಶ್ಚಿಮ ಘಟ್ಟದಿಂದ ಹರಿದು ಬರುವಂಥ ನದಿಯ ನೀರಿದು. ಹಾಗಾಗಿ ನಿರಂತರವಾಗಿ ಬಹಳಷ್ಟು ವೇಗವಾಗಿ ಹರಿದು ಬರ್ತಾ ಇದೆ. ಇಡೀ ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಿಂದ ನಿರಂತರ ಮಳೆ ಆಗ್ತಾ ಇದೆ. ರೆಡ್ ಅಲರ್ಟ್ ಇದೆ. ಜುಲೈ ಒಂಬತ್ತರವರೆಗೂ ಮತ್ತಷ್ಟು ಭಾರಿ ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ, ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಬೆಳ್ತಂಗಡಿ ಆಗಿರ್ಬೋದು, ಸುಳ್ಯ, ಪುತ್ತೂರು, ಬಂಟ್ವಾಳ, ಮೂಡುಬಿದ್ರೆ ಈ ಭಾಗದಲ್ಲಿ ನಿರಂತರವಾಗಿ ಭಾರಿ ಮಳೆ ಆಗ್ತಾ ಇದೆ. ಹೀಗಾಗಿ ಎಲ್ಲ ಮಳೆಯ ನೀರು ನದಿಗೆ ಸೇರಿ ಈ ರೀತಿಯಾದಂಥ ಮಣ್ಣು ಮಿಶ್ರಿತ ನೀರಾಗಿರುವಂಥದ್ದು. ಇದೆಲ್ಲವೂ ಈಗ ಸಮುದ್ರ ಸೇರಲಿಕ್ಕೆ ಹೋಗ್ತಾ ಇರುವಂಥದ್ದು. ಬ ಬಹಳಷ್ಟು ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ನದಿಯ ನೀರು ತುಂಬಿ ಹರಿಯುತ್ತಾ ಇದೆ. ಅದರ ಮಧ್ಯೆ ನಾವು ಗಮನಿಸುವುದಿದ್ರೆ ಕೆಲವರು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ನದಿಯಲ್ಲಿ ಮೀನುಗಾರಿಕೆ ಮಾಡುವಂಥ ಜನರು, ಈ ಭಾಗದ ಜನರು ಮೀನುಗಾರಿಕೆಯನ್ನು ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಜೊತೆಗೆ ನೀರಿನ ಹರಿವು ಜಾಸ್ತಿ ಆಗಿರೋದ್ರಿಂದ ನೀರಿಗೆ ಇಳಿಬಾರ್ದು, ನದಿಯ ತೀರಕ್ಕೆ ಇಳಿಬಾರ್ದು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ಕೊಟ್ಟಿದೆ. ಸಮುದ್ರ ತೀರಕ್ಕೂ ಇಳಿಬಾರ್ದು, ನದಿ ಪಾತ್ರದಲ್ಲಿರುವಂಥ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದು ಕಾರಣ ಆಗಿರುವಂಥದ್ದು ನದಿ ಮಾತ್ರ ಅಲ್ಲ, ನದಿಯ ಭಾಗದ ತಗ್ಗು ಪ್ರದೇಶಗಳೇನಿದೆ ಆ ಭಾಗದಲ್ಲೂ ನೀರಿನ ಹರಿವು ಹೆಚ್ಚಾಗಿದೆ. ನದಿಯಿಂದ ಬಂದಂಥ ನೀರೇನಿದೆ ಅದು ಸಂಪೂರ್ಣವಾಗಿ ತಗ್ಗು ಪ್ರದೇಶಗಳಿಗೆ ನುಗ್ತಾ ಇದೆ. ಈ ಭಾಗದಲ್ಲೂ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲೂ ಇಲ್ಲೂ ಹೆಚ್ಚಿನ ನೀರು ತುಂಬಿರುವಂಥದ್ದು. ಜೊತೆಗೆ ನದಿಯ ನೀರು ಈ ಭಾಗಕ್ಕೆ ಬಂದಿರೋದ್ರಿಂದ ನದಿಯ ತಗ್ಗು ಪ್ರದೇಶಗಳಲ್ಲೂ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಹಾಗಾಗಿ ನದಿ ತೀರದ ಜನರು ಜೊತೆಗೆ ಕಡಲ ತೀರದ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನ ಜಿಲ್ಲಾಡಳಿತ ಕೊಟ್ಟಿದೆ. ಮತ್ತಷ್ಟು ಮಳೆಯಾಗುವಂಥ ಭೀತಿ ಇರೋದ್ರಿಂದ ಜನರು ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಪ್ರಮುಖವಾಗಿ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನ ಜಿಲ್ಲಾಡಳಿತ ಕೊಟ್ಟಿರುವಂಥದ್ದು. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.